Kalburgi ನಗರದ ನಾಗನಹಳ್ಳಿ ರಸ್ತೆ ಬಳಿ ಜನರೇಷನ್ ಫಿಟ್ನೆಸ್ ಜಿಮ್ ಸೆಂಟರ್ ಅನ್ನು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಉದ್ಘಾಟಿಸಿದರು. ಕಲಬುರಗಿ ನಗರದ ನಾಗನಹಳ್ಳಿ ಕ್ರಾಸ್ ಬಳಿ ಬೃಹತ್ ಕಟ್ಟಡದಲ್ಲಿ ಹೈಟೆಕ್ ಹೊಸದಾದ ತಂತ್ರಜ್ಞಾನ ಹೊಂದಿರುವ ಜನರೇಷನ್ ಫಿಟ್ನೆಸ್ ಜಿಮ್ ಸೆಂಟರ್ ಅನ್ನು ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ರಿಬ್ಬನ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿದರು. ತಂತ್ರಜ್ಞಾನ ಹೊಂದಿರುವ ಜಿಮ್ ಮಷಿನ್ಗಳನ್ನು ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಗುಲ್ಬರ್ಗಾ ನಗರದಲ್ಲಿ ನಮ್ಮ ನಾಗನಹಳ್ಳಿ ರೋಡ್ ಮೇಲೆ ಹನುಮಾನ್ ತಾಂಡ ಈ ಒಂದು ವ್ಯಾಪ್ತಿಯಲ್ಲಿ ಜನ್ರೇಷನ್ ಫಿಟ್ನೆಸ್ ಅಂತಕ್ಕಂಥ ಒಂದು ಹೊಸ ಜಿಮ್ಮನ್ನು ಸುನೀಲ್ ಚವಾಣ್ ಪ್ರಾರಂಭ ಮಾಡಿದ್ದಾರೆ. ಸುಮಾರು ಎಂಟು ಸಾವಿರ ಸ್ಕ್ವೇರ್ ಫೀಟಲ್ಲಿ ಒಂದು ಅತ್ಯಂತ ಅತ್ ಅತ್ಯಾಧುನಿಕ ಒಂದೆಲ್ಲ ಇಕ್ವಿಪ್ಮೆಂಟ್ಸನ್ನು ಇಲ್ಲಿ ಅಳವಡಿಸಿ ಒಂದು ಒಳ್ಳೆಯ ಜಿಮ್ಮನ್ನು ಮಾಡಿದ್ದಾರೆ. ಇದರ ಲಾಭ ನಗರದ ಎಲ್ಲ ಯುವಕರು ಪಡ್ಕೊಳ್ಬೇಕು. ಜಿಮ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಇದೆ. ಇಲ್ಲಿ ಕಾರ್ಡಿಯೋ ಟ್ರೈನಿಂಗು ಇದೆ, ಸ್ಟ್ರೆಂತ್ ಟ್ರೈನಿಂಗು ಇದೆ, ಜುಂಬಾ ಇದೆ ಮತ್ತು ಯೋಗಾನೂ ಮಾಡಿಸ್ತಿರ್ಬೋದು ಅಂತ ನನ್ನ ಭಾವನೆ. ಹಾಗಾಗಿ ಓವರಾಲ್ ಫಿಟ್ನೆಸ್ಗೆ ಇದೊಂದು ಒಳ್ಳೆಯ ಜಾಗ ಇದೆ. ಇದರ ಉಪಯೋಗ ನಮ್ಮ ಕಲಬುರಗಿ ನಗರದ ಯುವಕರು ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಯುವಕರು ಅಷ್ಟೇ ಅಲ್ಲ, ಎಲ್ಲರೂ ಇದರ ಉಪಯೋಗ ಮಾಡ್ಕೊಳ್ಬೋದು. ಮತ್ತು ಎಲ್ಲರೂ ಇವತ್ತು ಫಿಟ್ನೆಸ್ ಭಾಳ ಇಂಪಾರ್ಟೆಂಟ್ ಇದೆ. ನಾವು ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ, ನಾವು ಫಿಸಿಕಲಿ ಫಿಟ್ ಆಗಿದ್ರೇ ನಮ್ಮೆಲ್ಲ ಕಾರ್ಯಗಳು ಆಗಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಇವತ್ತು ನಾನು ಸುನೀಲ್ ಚವ್ಹಾಣ್ ಅವರಿಗೆ ಮತ್ತು ಅವರ ಸಂಗಡಿಗರಿಗೆ, ಅವರೆಲ್ಲ ಕುಟುಂಬದವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಒಳ್ಳೆಯ ಒಂದು ಫೆಸಿಲಿಟಿ ಎಸ್ಪೆಷಲಿ ನಮ್ಮ ಈ ಹನುಮಾನ್ ತಾಂಡ ಈ ಏರಿಯಾದಲ್ಲಿ ಮಾಡಿದ್ದಕ್ಕೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ನಮಸ್ತೆ ಕಲಬುರ್ಗಿ ಎಲ್ಲರಿಗೆ ಹೇಳೋದೇನೆಂದರೆ, ನಮ್ಮಲ್ಲಿ ನಮ್ಮದು ನ್ಯೂ ಜಿಮ್ ಓಪ್ನಿಂಗ್ ಆಗಿದೆ. ಅದರೊಳಗೆ ನೋಡಿ ನಿಮಗೆ ಕಾರ್ಡಿಯೋ ಸೆಷನ್ ಮತ್ತು ವೇಟ್ ಲಿಫ್ಟಿಂಗ್ ಅದ ರೀ, ಸ್ಟ್ರೆಂತ್ ಆ್ಯಂಡ್ ಕಂಡೀಷ್ನಿಂಗ್, ಮತ್ತು ಸರ್ಟಿಫೈಡ್ ಟ್ರೈನರ್ ಇದೆ ನಮ್ಮಲ್ಲಿ. ಮತ್ತು ಟೂ ಡೇಸ್ ಟ್ರಯಲ್ ಇದೆ ನಮ್ಮಲ್ಲಿ. ನೀವು ಟೂ ಡೇಸ್ ಟ್ರಯಲ್ ಭೀ ಮಾಡ್ಬೋದು ಎಲ್ಲರೂ ಬಂದು. ಮತ್ತು ನಮ್ಮಲ್ಲಿ ಪ್ಯಾಕೇಜ್ ನೋಡಿ ಫಿಫ್ಟೀನ್ ತೌಸಂಡ್ ಇದೆ, ಆದರೆ ಫೈವ್ ಹಂಡ್ರೆಡ್ ಮೆಂಬರಿಗೆ ಏನಿದೆ ಟೆನ್ ತೌಸಂಡ್ ಇಟ್ಟಿವಿ ನಾವು ಪೂರಾ ಪ್ಯಾಕೇಜ್. ಮತ್ತು ನಿಮಗೆ ಸ್ಟೀಮ್ ಒನ್ ಇಯರ್ ಫ್ರೀ ಇರ್ತದೆ. ಮತ್ತು ಮತ್ತೇನೆಂದರೆ ನಿಮಗೆ diet chart four week free ಇದೆ. ನೀವು ನಮ್ಮಲ್ಲಿ ಸರ್ಟಿಫೈಡ್ ಟ್ರೈನರ್ ಇದ್ದೀರಿ ಎಲ್ಲರೂ. ಜುಂಬಾ, ಏರೋಬಿಕ್ಸ್, ಯೋಗ, ಪ್ರಾಣಾಯಾಮ ಎಲ್ಲ ನಿಮಗೆ ಏನಿದೆ ಆ ಪ್ಯಾಕೇಜ್ ಒಳಗೆ ಇನ್ಕ್ಲೂಡ್ ಇರ್ತದೆ ಫಿಫ್ಟೀನ್ ತೌಸಂಡ್ ಪ್ಯಾಕೇಜ್ದಾಗೆ. ಮತ್ತು ಟೆನ್ ತೌಸಂಡ್ ಪ್ಯಾಕೇಜ್ದಾಗ ನಿಮಗೆ ಸ್ಟ್ರೆಂತ್ ಆ್ಯಂಡ್ ಕಂಡೀಷ್ನಿಂಗ್ ಮತ್ತು ಕಾರ್ಡಿಯೋ ಅದು ಆಫರ್ ಇದೆ.
ಹನುಮಾನ್ ತಾಂಡದಲ್ಲಿ ನಮ್ಮ ಆತ್ಮೀಯ ಮಿತ್ರರಾದ ಸುನೀಲ್ ದಿನೇಶ್ ಅವರು ಒಂದು ಒಳ್ಳೆಯ ಗುಲ್ಬರ್ಗ ನಗರದ ಮುಖ್ಯ ರಸ್ತೆಯಲ್ಲಿ ಕ್ವಾರಂಟಿ ಹನುಮಾನ್ ದೇವರಿಂದ ರಿಂಗ್ ರೋಡ್ಗೆ ಹೋಗ್ತಕ್ಕಂಥ ಹನುಮಾನ್ ತಾಂಡದ ಪಕ್ಕದಲ್ಲಿರ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿ ಇವತ್ತು ಸಾರ್ವಜನಿಕರಿಗೆ, ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ದಕ್ಷಿಣ ಮತ್ತು ಉತ್ತರ ಮತಕ್ಷೇತ್ರದ ಎಲ್ಲರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ಜಿಮ್ಮನ್ನು ಇವತ್ತು ನಾವು ಭಾಳ ಸಂತೋಷದಿಂದ ನಮ್ಮ ರಾಜ್ಯದ ಮಂತ್ರಿಗಳಾದ ಸನ್ಮಾನ್ಯ ಶರಣ್ ಪ್ರಕಾಶ್ ಪಾಟೀಲರು ಉದ್ಘಾಟನೆ ಮಾಡಿದ್ದಾರೆ.
ಸುನಿಲ್.
ನಾವು ಕೂಡ ಬಂದಿದ್ದೇವೆ ಮತ್ತು ನಮ್ಮ ಸಂತೋಷ್ ಬಿಲಗುಂದಿಯವರು ಕೂಡ, ಅವರು ಭಾಳ ಆತ್ಮೀಯರು, ಅವರು ಕೂಡ ಬಂದಿದ್ದಾರೆ. ಇನ್ನೂ ಎಲ್ಲ ಅದಕ್ಕೆ ಅತಿಥಿಗಳು ಕೂಡ ಬಂದು ಇದಕ್ಕೆ ಉದ್ಘಾಟನೆ ಮಾಡಿ ಹಾರೈಸಿ ಹೋಗ್ತಾರೆ. ಸಾರ್ವಜನಿಕರು ಇದರ ಉಪಯೋಗವನ್ನು ತೆಗೆದುಕೊಳ್ಬೇಕು. ಇವತ್ತು ಮನುಷ್ಯನಿಗೆ ಆರೋಗ್ಯದ ಅವಶ್ಯಕತೆ ಭಾಳಷ್ಟಿದೆ. ಯಾಕಂದರೆ ಇದು ಕಂಪ್ಯೂಟ್ರ್ ಯುಗ. ಈ ಒಂದು ಯುಗದಲ್ಲಿ ಏನಪ್ಪ ಅಂದರೆ ಎಲ್ಲ ಕೆಮಿಕಲ್ಸಿಂದ ತಯಾರಾಗ್ತಕ್ಕಂಥ ಫುಡ್ಡುಗಳು ಭಾಳಷ್ಟು ಜನರಿಗೆ ಎಫೆಕ್ಟ್ ಆಗಿವೆ. ಸಣ್ಣ ವಯಸ್ಸಿನಲ್ಲೇ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾಯಿವೆ. ಆದ ಕಾರಣ ಎಲ್ಲರೂ ಇವತ್ತು ವಾಕಿಂಗ್ ಕಡೆಗೆ, ಜಿಮ್ಮಿನ ಕಡೆಗೆ ಜಾಸ್ತಿ ಒಲವು ಹೋಗ್ತಾಯಿದ್ದಾರೆ. ಅತಿ ಹೆಚ್ಚಿನ ಎಲ್ಲ ರೀತಿಯಿಂದ ಮನುಷ್ಯನಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಕಾರಣ ನಮ್ಮ ಕಲಬುರಗಿ ಜಿಲ್ಲೆಯ ದಕ್ಷಿಣ ಮತಕ್ಷೇತ್ರದ ಎಲ್ಲ ಗ್ರಾಹಕರು ಕೂಡ ಇದರ ಉಪಯೋಗವನ್ನು ಪಡೆದುಕೊಳ್ಬೇಕು ಮತ್ತು ಭಾಳ ಸರಳ ರೀತಿಯಿಂದ ಕಡಿಮೆ ದರದಲ್ಲಿ ಏನಪ್ಪ ಅಂದ್ರೆ.
ಈ ಸಂದರ್ಭದಲ್ಲಿ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಖ್ಯಾತ ಉದ್ಯಮಿದಾರರಾದ ಸಂತೋಷ್ ಬಿಲ್ಗುಂದಿ, ಅಂತಾರಾಷ್ಟ್ರೀಯ ಬಾಡಿ ಬಿಲ್ಡರ್ ನಂದಿತಾ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
Kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.